ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ದೊಡ್ಡಬಿದರಕಲ್ ವಾರ್ಡ್ ವ್ಯಾಪ್ತಿಯ ಕರಿಓಬನಹಳ್ಳಿ ಗ್ರಾಮದಲ್ಲಿ ನೂತನ ವಿಪ್ರೊ ಲೇಔಟ್ ವೆಲ್ಫೇರ್ ಅಸೋಸಿಯೇಷನ್ ಸಂಘವನ್ನು ಶಾಸಕ ಎಸ್ ಟಿ ಸೋಮಶೇಖರ್ ಅವರು ಉದ್ಘಾಟಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಮುಖಂಡರಾದ ಲಿಖಿತ ಗೌಡ, ಎಂ ಮಂಜುನಾಥ್, ದೇವರಾಜ್, ನಾಗರಾಜ್, ವಿಪ್ರೋ ಬಡಾವಣೆ ಅಸೋಸಿಯೇಷನ್ ಆಡಳಿತ ಮಂಡಳಿ ಸದಸ್ಯರುಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಎಂಟೈರ್ ದೊಡ್ಡ ಬಿದರಕಲ್ ವಾರ್ಡ್ ಒಂದೇ ಒಂದು ಸಣ್ಣ ಮಳೆ ಆದರೂ ಕೂಡ ಡ್ಯಾಮೇಜ್ ಆಗುವುದಿಲ್ಲ, ಆ ಮಟ್ಟಕ್ಕೆ ಅದು ಆಗ್ತದೆ. ಇನ್ನು ಮಿಸ್ಸಿಂಗ್ ಬಿಟ್ ಕಂಪ್ಲೀಟ್ ಆದಮೇಲೆ ಕಾವೇರಿ ನೀರು ಪ್ರತಿಯೊಬ್ಬರಿಗೂ ಕೊಡ್ತಕ್ಕಂಥದ್ದು ಅದು ಕೂಡ ಕಂಪ್ಲೀಟ್ ಆಗ್ತದೆ. ಇನ್ನು ಅಂದ್ರಳ್ಳಿ ಮೇನ್ ರೋಡ್ ಡಾಂಬರೀಕರಣ ಅದಾದಮೇಲೆ ಈಗ ವೈಟ್ ಟಾಪಿಂಗ್ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾ ಇದ್ದೀವಿ. ಅಲ್ಲಿಂದ ದಾಸಹಳ್ಳಿಗೆ ಹೋಗ್ತಕ್ಕಂಥ ರೋಡು ಹತ್ತುವರೆ ಕಿಲೋಮೀಟ್ರ್ ಇದೆ. ಹತ್ತುವರೆ ಕಿಲೋಮೀಟ್ರನ್ನು ವೈಟ್ ಟಾಪಿಂಗ್ಗೆ ಮೂವ್ ಮಾಡಿದ್ದೀವಿ. ಈಗ ಅದು ವೈಟ್ ಟಾಪಿಂಗ್ ಆದರೆ ಮೇನ್ ರೋಡು ಕಂಪ್ಲೀಟ್ ಆಗ್ತದೆ. ಈ ಮಿಕ್ಕ ದೊಡ್ಡ ದೊಡ್ಡ ರೋಡ್ಗಳು ಯಾವುದಿದೆ ಎಲ್ಲನೂ ಕೂಡ ಕಂಪ್ಲೀಟ್ ಮಾಡ್ತೇವೆ. ಸಣ್ಣ ಸಣ್ಣ ವಾರ್ಡ್ಗಳು ಇನ್ನೂ ಸ್ವಲ್ಪ ಒಂದು ಹದಿಮೂರು ಹದಿನಾಲ್ಕು ವಾ ಬಡಾವಣೆಗಳು ಸಣ್ಣ ಸಣ್ಣ ಅದನ್ನು ಕೂಡ ಕಂಪ್ಲೀಟ್ ಮಾಡ್ತೇವೆ. ವಿಪ್ರೋದರು ಅಸೋಸಿಯೇಷನ್ ಬದಲಾವಣೆ ಆಗಿದೆ ಅಂತ ಗೊತ್ತಾಗಿದೆ. ಇನ್ನು ಸ್ವಲ್ಪ ದಿವಸದಲ್ಲೇ ಪೂಜೆ ಮಾಡಿಸಿ ನಿಮ್ಮ ಎಂಟೈರ್ ಬಡಾವಣೆಯನ್ನು ಒಂದು ಇದು ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಅವನಿಗೆ ಜವರೇಗೌಡನಿಗೆ ಐದು ಐದು ಪರ್ಸೆಂಟು ಕಾಮನ್ ಸೆನ್ಸು ಇಲ್ಲ, ಸೆನ್ಸು ಇಲ್ಲ. ನಿಮ್ಮ ಮಾರಣ್ಣ ಲೇಔಟ್ ಅಕ್ಕಪಕ್ಕದ್ದೇ ಸ್ವಲ್ಪ ಚೆಕ್ ನೋಡಿ, ಎಷ್ಟು ವರ್ಷದಿಂದ ಓಡಾಡೋಕ್ಕಾಗ್ತಿರ್ಲಿಲ್ಲ ಮಾರಣ್ಣ ಲೇಔಟ್, ಅದೆಲ್ಲ ಕೂಡ ಮಾಡಿದ್ವಿ. ಅದು ಒಂದೇ ಒಂದು ಯಾರೋ ಲೇಡಿ ಡ್ರೈನೇಜ್ ಮಾಡಲಿಲ್ಲ ಅಂತಕ್ಕಂಥದ್ದು ಡ್ರೈನೇಜನ್ನು ಕೂಡ ಕಂಪ್ಲೀಟ್ ಮಾಡ್ತಾರೆ. ಅದನ್ನು ಕರ್ಕೊಂಡು ಬಂದು ಶಾಸಕರು ಎಲ್ಲಿ ಓಟ್ ಹಾಕ್ಲಿಲ್ಲ ಅಲ್ಲಿ ಮಾಡೋದಿಲ್ಲ, ಬರೀ ಇದನ್ನೇ. ನಾನು ಯಾವತ್ತೂ ಕೂಡ ಯಾರನ್ನು ಕ್ರಿಟಿಸೈಸ್ ಮಾಡ್ತಕ್ಕಂಥದ್ದಲ್ಲಿ ಮತ್ತೊಂದಲ್ಲಿ ಯಾವುದು ಕೂಡ ಇಲ್ಲ. ಇತ್ತೀಚೆಗೆ ನನ್ನ ಪೊಲಿಟಿಕ್ಸು ನೋಡಿರ್ಬೋದು, ಈಗ ನಾನೇನಾದರೂ ಕಾಂಗ್ರೆಸ್ ಪಕ್ಷಕ್ಕೆ ಸಹಕಾರ ಮಾಡಲಿಲ್ಲ ಅಂತಂದರೆ ಯಾವ ರೋಡು ಕೂಡ ಡೆವಲಪ್ಮೆಂಟ್ ಆಗಲಿಲ್ಲ. ನೀವು ಪಕ್ಕದ ಯಾವ್ದಾರ ಕ್ಷೇತ್ರ ಬಿ ಜೆ ಪಿಗೆ ಚೆಕ್ ಮಾಡಿ, ಒಂದು ಕೆಲಸ ಆಗ್ತಾ ಇಲ್ಲ. ನನ್ನ ಎಂಟೈರ್ ಕ್ಷೇತ್ರ ಡೆವಲಪ್ಮೆಂಟ್ ಆಗ್ತದೆ. ಯಾವುದು ಕೂಡ ರಸ್ತೆಗಳು ಡಾಂಬರೀಕರಣ ಇರದೆ ಕಂಪ್ಲೀಟ್ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ಒಂದು ಕಾಲೇಜು ನಾಲ್ಕೂವರೆ ಎಕರೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಇಪ್ಪತ್ತೊಂದು ಕೋಟಿ ಕಟ್ಟಬೇಕು ಅಂತ ಬಿ ಡಿ ಎ ಕೊಟ್ಟಿದ್ರು. ಉಪಮುಖ್ಯಮಂತ್ರಿಗಳಿಗೆ ಹೇಳಿ, ಮುಖ್ಯಮಂತ್ರಿಗಳಿಗೆ ಹೇಳಿ ಕೇವಲ ಐಬೋದು ಎಲ್ಲವನ್ನ ಕೂಡ ಮಾಡ್ತಕ್ಕಂಥ ಅದಕ್ಕೆ ಲಿಖಿತ್ ಗೌಡ್ರಿಗೆ ಒಂದು ಅಧಿಕಾರ ಕೂಡ ಇದೆ. ಎಲ್ಲ ಅಧಿಕಾರಿಗಳನ್ನು ಕೂಡ ಅವ್ರಿಗೆ ಪರಿಚಯ ಮಾಡಿದ್ದೇವೆ. ನನ್ಗಂಟ ಕಂಪ್ಲೇಂಟ್ ಬರಬೇಕಾದ್ದೇನಿಲ್ಲ. ಅಧ್ಯಕ್ಷರಿಗೂ ನಮ್ಮ ದೇವರಾಜ್ಗೂ ಕಂಪ್ಲೇಂಟ್ ಹೋದರೆ ಸಾಕು, ಅವರೇ ನಿಮ್ಮ ಏನು ಡೆವಲಪ್ಮೆಂಟ್ಸ್ ಇದೆ ಅದನ್ನು ಸಮಸ್ಯೆ ಏನಾರು ಇದ್ದರೆ ಅವರು ಬಗೆಹರಿಸ್ತಕ್ಕಂಥ ಕೆಲಸ ಕೂಡ ಮಾಡ್ತಾರೆ. ಇನ್ನೇನಾರು ಇದೆಯಾ?
ಬೇರೆ ಪಕ್ಷದವ್ರು ಯಾಕೆ ಇನ್ನು ಎಲೆಕ್ಷನ್ ಇದ್ದಿದ್ದು ಮೂರು ತಿಂಗಳು ಮುಂದೆ ಇತ್ತು, ಜಲ್ಲಿ ಹಾಕಕ್ ಬಿಡ್ನಿಲ್ಲ, ಎಲೆಕ್ಷನ್ ಹತ್ರ ಇಟ್ಕೊಂಡು ಮಾಡ್ತಾ ಇದೀರಾ ಅಂತ.
ಜಲ್ಲಿ ಹಾಕಕ್ ಬಿಡ್ಲಿಲ್ಲ. ನಿಮಗೆ ಗೊತ್ತಲ್ಲ, ನೀವು ನೀವು ಬಂದು ಕೇಳಿದ್ರು ನಮ್ಮನ್ನ. ನಾನೇನ್ ಹೇಳ್ದೆ, ಜೆ ಸಿ ಬಿ ಬಂದ್ರೆ ವಾಪಸ್ ಕಳ್ಸಿದ್ರ, ಕರೆಕ್ಟಾ?
ವಾಪಸ್ ಕಳಿಸ್ ಗೊತ್ತಿದೆ, ಹೌದು, ಗೊತ್ತಿದೆ.
ಮತ್ತೆ ಅದೇ ಪ್ರಾಬ್ಲಮ್ ಆಗಿ ನಿಂತಿರೋದು, ಬೇರೆ ಏನಿಲ್ಲ.
ಈ ಪ್ರಶ್ನೆನ ನೀವು ಕೇಳಿದ್ನ ಯಾರು ನಿಲ್ಸಿದ್ರು ಅವ್ರನ್ನ ಕೇಳ್ಬೇಕು. ನಾವು ಕೆಲಸ ಮಾಡಕ್ ಅವತ್ತು ರೆಡಿ ಇದ್ವಿ, ಇವತ್ತು ರೆಡಿ ಇದ್ವಿ.
ಅದೇ ಯಾರು ಪರ್ಸನಲ್ ಆಗಿ ತಗೊಳ್ದಂಗೆ ಅದನ್ನ ಒಗ್ಗಟ್ಟಾಗಿ ಮಾಡ್ಕೊಟ್ರೆ.
ಪರ್ಸನಲ್ ಅಂತಂದ್ರೆ ನೀವು ಅವ್ರು.
ಆಯ್ತು ಬಿಡಿ, ಈಗ ಯಾವುದೋ ಇದರಿಂದ ಯಾರಿಗೂ ತೊಂದರೆ ಆಗೋದು ಬೇಡ.